ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೂಪಾ. ನೋಡಿ, ನಾನು ಹೊಸ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. 2-3 ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಮ್ಮ ಮನೆಯವರು ಕೂಡ ನೀನು ಮಾಡು ಅಂತ ಸಪೋರ್ಟ್ ಮಾಡಿದ್ರು. ಸೊ ಶುರು ಮಾಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಆಮೇಲೆ ಇವತ್ತು ಅಕ್ಕಿ ರೊಟ್ಟಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೋದಿದೆ, ಮಾಡ್ತೀನಿ. ಅದಕ್ಕೆ ಮುಂಚೆ ಕೆಲವೊಂದೆರಡು ಮಾತುಗಳು. ನೋಡಿ, ಹೌಸ್ ವೈಫು ಮನೇಲಿ ಇರ್ತೀವಿ, ಏನೋ ಒಂದು ಮಾಡಬೇಕು ಅನ್ನೋದಿರುತ್ತೆ. ಅದು ಈ ರೀತಿ ಒಳ್ಳೆಯ ಒಂದು ವಿಚಾರಗಳೊಂದಿಗೆ, ಅಂದರೆ ಹೊಸದನ್ನು ತಿಳ್ಕೋಬೇಕು, ಹೊಸದನ್ನು ಕಲಿಬೇಕು, ಗೊತ್ತಿರೋದನ್ನು ಹಂಚ್ಕೋಬೇಕು, ಪ್ರಪಂಚ ಜ್ಞಾನನ ತಿಳ್ಕೋಬೇಕು ಅನ್ನೋದಷ್ಟೇ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಸ್ಟಾರ್ಟ್ ಆಗಿದೆ ಇವಾಗ. ಇವತ್ತು ರಜೆ, ಅದಕ್ಕೆ ಮನೆಯಲ್ಲಿ ಆಡ್ತಾಯಿದ್ದಾರೆ. ಸರಿಯಾಗಿ ಇನ್ನೂ ಗೊತ್ತಿಲ್ಲ, ಬಟ್ ಮಾಡ್ತಾನೆ. ಅಕ್ಕು, ಏನು ಮಾಡತ್ತಿ?
ಏನು ಮಾಡ್ತೇನೆ ಬರ್ತೈತಿ ಈಗ.
ನೋಡಿ, ಅದು ಕಂಟಿನ್ಯೂ ಆಗ್ತಿದೆ. ಬನ್ನಿ, ಇದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮೇಲಿಂದೆಲ್ಲ ತೆಗಿಬೇಕು. ನಾನು ಈ ರೀತಿ ಒಂದು ಇದರಲ್ಲೇ ಮಾಡ್ಕೊಂಡ್ಬಿಡ್ತೀನಿ, ಮತ್ತು ಅದು ಈರುಳ್ಳಿ ಅದೆಲ್ಲ ಇದು ಬಂದುಬಿಡುತ್ತೆ. ಸೊ ಅದಕ್ಕೆ ಇದನ್ನು ಬೆಳಗ್ಗೆ ತಿಂಡಿ ಉಪ್ಪಿಟ್ಟಾಯಿತು, ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ ಪ್ಲೀಸ್. ಈ ಥರ ಎಲ್ಲನೂ ಇದನ್ನು ಮಾಡ್ಕೋಬೇಕು. ಹೋಗುತ್ತೆ ಇದು. ಅದು ಮುಂದೆ ಬನ್ನಿ. ಇವಾಗ ಬಿಟ್ಬಿಟ್ಟು ನೋಡಿ, ಮೇಲಿಂದೆಲ್ಲ ಸಿಪ್ಪೆ ತೆಗೆದಾಗಿದೆ. ಇವಾಗ ತುರಿಕೋತೀನಿ ನಾನು. ಇದು ತುರಿಯೋ ಮನೆಯಿಂದ ಈ ರೀತಿ ತುರಿಬೇಕು. ಬಟ್ ಬೀಟ್ರೂಟು ತುಂಬ ಒಳ್ಳೆಯದು ಹೆಲ್ತಿಗೆ. ಬ್ಲಡ್ ಕಡಿಮೆ ಇರೋರು ತಿಂದರೆ ಬ್ಲಡ್ ಜಾಸ್ತಿ ಆಗುತ್ತೆ. ಅದೇ ರೀತಿ ಚಿಕ್ಕ ಮಕ್ಕಳಿಗೂ ಒಳ್ಳೆಯದು. ನಮ್ಮ ಮನೆಯಲ್ಲಿ ಹಸಿದು ತಿಂತಾರೆ, ಒಂದೊಂದು ಸಲ ಈ ರೀತಿ ಪಲ್ಯ ಮಾಡ್ತೀನಿ ನಾನು, ಚೆನ್ನಾಗಾಗುತ್ತೆ. ನೋಡಿ, ಇಷ್ಟ ಆದರೆ ಟ್ರೈ ಮಾಡಿ.
ಈ ರೀತಿ ತುರಿಕೋಬೇಕು, ಫ್ರೆಶ್ ಆಗಿ ಸಿಗ್ತೀವಿ. ಬೆಳಗ್ಗೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಬೀಟ್ರೂಟ್ದು, ಸ್ಕಿನ್ ಎಲ್ಲ ಗ್ಲೋ ಆಗಲಿ ಅಂತ, ಹೇರ್ಸಿಗೆ ಒಳ್ಳೆಯದು. ನಾವು ಹಸಿ ತಿಂತೀವಿ ಜಾಸ್ತಿ ನೋಡೋಣ. ನೋಡಿ ಫ್ರೆಂಡ್ಸ್, ಬೀಟ್ರೂಟ್ ತುರ್ಕೊಂಡಾಯಿತು. ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. 2 ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ನಾನು. 3 ಮೆಣಸಿನ್ಕಾಯಿ ಈ ರೀತಿ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಈರುಳ್ಳಿ ಒಗ್ಗರಣೆ ಹಾಕಿ ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಫ್ರೈ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಒಂದು 2 ನಿಮಿಷ ಈ ರೀತಿ ಮುಚ್ಚಿಟ್ಬಿಡಬೇಕು. ನೀರೇನು ಹಾಕಬೇಡಿ, ಅದರಲ್ಲೇ ಬೆಂದ್ಕೊಳ್ಳುತ್ತೆ. ಇಷ್ಟೇ ಪಲ್ಯ, ಸಿಂಪಲ್. ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ. ಅದು ಹೊರಗಡೆ ಕೆರೆ ಮಾಡ್ತಾರಲ್ಲ, ಅದ್ರ ಸೌಂಡ್ ಹಾಕೊಂಡು ಮಾಡಿ. ನೋಡಿ, ನೆಕ್ಸ್ಟ್ ಅಕ್ಕಿ ಹಿಟ್ಟು ಕೆಳಗಡೆ ಸ್ವಲ್ಪ ಮೇಲೆ ಹಾಕ್ಕೊಂಡ್ಬಿಟ್ಟು ರೊಟ್ಟಿನ ತಟ್ಕೋಬೇಕು. ಇದನ್ನು ಬೇಯಿಸೋಣ. ಇಲ್ಲಿ ನೋಡಿ, ತವೆ ಇಟ್ಟಿದ್ದೀನಿ ಈ ಥರ. ಇದರಲ್ಲಿ ರೊಟ್ಟಿನ ಹಾಕಿದ್ದೀನಿ. ಇವಾಗ ನೀರು ಹಚ್ಬಿಟ್ಟು ಇದನ್ನೆಲ್ಲ ಹೊರಿಸ್ಕೊಬೇಕು. ಒಣ ಹಿಟ್ಟು ಅದನ್ನು ಹಾಕೋದು. ನಾವು ಜೋಳದ ರೊಟ್ಟಿಗೂ ಇದೇ ಥರ ಮಾಡ್ತೀವಿ. ಅದು ಬೇಯೋ ಅಷ್ಟರಲ್ಲಿ ಇನ್ನೊಂದು ರೊಟ್ಟಿ ತಟ್ಕೊಂಬಿಡೋಣ ಬನ್ನಿ. ನೋಡಿ, ಈ ಥರ ನೋಡಿ, ಇದು ಬೆಂದಿದೆ. ಇವಾಗ ಇಲ್ಲಿ ಚೆಕ್ ಮಾಡೋಣ ಯಾವ ರೀತಿ ಉಬ್ಕೊಂಡು ಬರುತ್ತೆ ಅಂತ ನೋಡಿ. ನೋಡಿ ಹೇಗೆ ಬಂತು.
ರೊಟ್ಟಿ ರೆಡಿ. ಆಯಿತು. ಇದನ್ನು ತಗೊಂಡ್ಬಿಟ್ಟು ಇದರಲ್ಲಿ ತವೆಯಲ್ಲಿ ನೀರು ಹಚ್ಚಿಬಿಟ್ಟು ಮೇಲಿರೋ ಹಿಟ್ಟನ್ನೆಲ್ಲ ನೋಡಿ, ಇಲ್ಲೆಲ್ಲ ಬಬಲ್ಸ್. ಇದನ್ನು ಹೊಳಸೋಣ ಇವಾಗ. ನೋಡಿ, ಈ ಥರ ಹೊಳಸಿದ್ರೆ ನೋಡಿ ತಾನಾಗೆ ಉಬ್ಬರುತ್ತೆ. ರೊಟ್ಟಿ ರೆಡಿ. <laughs> ನೋಡಿ. ಸೊ ಸ್ನೇಹಿತರೆ, ನೋಡಿ ಒಂದ್ಸಲ ಟ್ರೈ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಸೊ ಸ್ನೇಹಿತರೆ, ರೊಟ್ಟಿ ಪಲ್ಯ ಮಾಡಿದ್ದಾಯಿತು, ನೋಡಿದ್ರಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಚೆನ್ನಾಗಿದ್ದರೆ ಪ್ಲೀಸ್ ನೀವು ಒಂದ್ಸಲ ಮಾಡಿ, ಅದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದ.